ದೇವಸ್ಥಾನದ ನೋಡ್ಬೋದು ನೀವು, ಆ ಕಡೆ ಈ ಕಡೆ ಬಸವನ ವಿಗ್ರಹ ಇದೆ. ಹೋಗೋಣ ಒಳಕ್ಕೆ. ನೋಡ್ಬೋದು ನೀವು ಯಾವ ಥರ ಇದೆ ಅಂತ ದೇವಸ್ಥಾನ ಒಳಗೆ. ಇಲ್ಲಿ ಒಳಕಲ್ಲು ಇದೆ ಅಂದರೆ ಆಗಿನ ಕಾಲದಲ್ಲಿ ಸುಮಾರು ಅನ್ನದಾನ ಮಾಡುತ್ತಿದ್ದರು. ಇಲ್ಲಿ ಇಲ್ಲಿ ಏನಿದೆ? ಓಹೋ, ಇದೇ ದೇವಸ್ಥಾನ, ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ. ನೋಡ್ಬೋದು ಇಲ್ಲಿ ಭಕ್ತರ ವಿಗ್ರಹ ಕೆತ್ತನೆ ಕಾಣ್ಬೋದು. ದೇವಸ್ಥಾನ ಬಾಗಿಲು ಲಾಕ್ ಹಾಕಿರಬೇಕು, ತೆಗಿಯೋದಕ್ಕೆ ಹೋಗಲ್ಲ. ನೋಡ್ಬೋದು ಪುರಾತನವಾದ ಚೋಳ ಕಾಲದಲ್ಲಿ ಕಟ್ಟಿಸಿರುವಂಥ ಚಿತ್ರ. ಇಲ್ಲೇನೇನೋ ಇದೆ ಇದೆ ಮಾರ್ಕ್ ಮಾಡಿದ್ದಾರೆ. ಇದು ಏನಂತ ಅಕ್ಷರದಲ್ಲಿ ಮಾರ್ಕ್ ಮಾಡಿದ್ದಾರೆ, ಕಾಣಿಸ್ತಿಲ್ಲ ಅದು. ಕೊನೆಗೂ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಗರ್ಭಗುಡಿ ಹತ್ರ ಬಾಗ್ಲಾಕಿದ್ದಾರೆ, ಅದು ತೆಗಿಯೋದಕ್ಕೆ ಹೋಗಲ್ಲ ನಾನು. ನೋಡೋಣ ಯಾವ ಥರ ಇದೆ ಅಂತ. ಚೋಳ ಕಾಲದಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ನೋಡಿ ಹೆಂಗಿದೆ. ಮುಂದಕ್ಕೆ ಹೋಗೋಣ, ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ ತಿಳಿಯೋಣ. ನೋಡ್ಬೋದು ನೀವು, ನಾವು ಆಚೆ ಹೋಗ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು ಭಕ್ತರ ವಿಗ್ರಹ ಕೆತ್ತನೆ. ಈ ಭಕ್ತಿ ವಿಗ್ರಹ ಕೆತ್ತನೆ ನೀವು ಮೆಟ್ಲು ಮೇಲೆ ಮತ್ತೆ ಬರೋ ದಾರಿಯಲ್ಲಿ ಸುಮಾರು ಕಾಣಿಸ್ತವೆ ನಿಮಗೆ, ಸುಮಾರು ಕಾಣಿಸ್ತವೆ. ಇಲ್ಲೊಂದು ನಂದಿ ವಿಗ್ರಹ ಇದೆ. ಇಲ್ಲಿ ಬಂದರೆ ಅಲ್ಲಿ ನಂದಿ, ಅಲ್ಲಿಗೆ ಹೋಗೋದಕ್ಕೆ ಇಲ್ಲಿ ಮೆಟ್ಲು ಇದ್ದಾವೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ ಹೋಗಿ. ಈ ಕಡೆ ಬಂದರೆ ಇಲ್ಲೊಂದು ಮೀನಿನ ಚಿತ್ರ, ಮೀನಿನ ಚಿತ್ರ ಕಾಣ್ಬೋದು. ಇಲ್ಲಿ ನಾವು ಯಾವಾಗ ನೋಡಿದ್ವಿ ಅಂದರೆ ಇಲ್ಲೊಂದು ಮೀನಿನ ಚಿತ್ರ ನೀವು ನೋಡ್ಬೋದು. ಎಂಟ್ರೆನ್ಸಲ್ಲಿ ನಾವು ತೋರಿಸಿದ್ವಲ್ಲ, ಆ ಮೀನಿನ ಚಿತ್ರಕ್ಕೂ ಇದಕ್ಕೂ ಲಿಂಕ್ ಇದೆ. ಅದು ಈ ದೇವಸ್ಥಾನ ಬಗ್ಗೆ ತಿಳಿದವರು ಅಷ್ಟು ಪುರಾತನವಾದ ಯಾರೂ ಇಲ್ಲ, ಅದಕ್ಕೆ ನಮಗೂ ಗೊತ್ತಿಲ್ಲ. ತೋರಿಸಿದ್ವಲ್ಲ ಮೇನ್ ಗೇಟಲ್ಲಿ, ಅಲ್ಲಿಗೂ ಇಲ್ಲಿಗೂ ಲಿಂಕ್ ಇದೆ. ಅದು ಪುರಾತನವಾದ ಇಲ್ಲಿ ಇತಿಹಾಸ ತಿಳಿದ ಯಾರೂ ಇಲ್ಲ, ಹಾಗಾಗಿ ನಮಗೂ ಗೊತ್ತಿಲ್ಲ. ನೋಡೋಣ. ಯಾರೋ ಕೆತ್ತನೆ ಮಾಡಿದ್ದಾರೆ ನೋಡಿ, ಪುರಾತನವಾದ ಶಿಲ್ಪಿಗಳು ಯಾವ ಥರ ಕೆತ್ತನೆ ಮಾಡಿದ್ದಾರೆ ಅಂತ. ಇಲ್ಲೊಂದು ಕೆತ್ತನೆ, ಇಲ್ಲೊಂದು ದೇವ ನೋಡ್ಬೋದು ಯಾವ ಥರ ಇದೆ ಅಂತ ನೀವು. ತುಂಬ ಚೆನ್ನಾಗಿದೆ ನಂದಿ ವಿಗ್ರಹ. ಅಲ್ಲೊಂದು ವಿಗ್ರಹ ನೀವು ನೋಡ್ಬೋದು. ಅಲ್ಲಿ ಯಾವ ವಿಗ್ರಹ ನಮಗೆ ಗೊತ್ತಾಗ್ತಿಲ್ಲ ನೋಡಿ. ಅತಿ ಪುರಾತನವಾದ ದೇವಸ್ಥಾನ ನೋಡ್ಬೋದು. ಕೆತ್ತನೆ ನೋಡ್ಬೋದು ನೀವು, ನಂದಿ ಕೆತ್ತನೆ, ಶಿವನ ಕೆತ್ತನೆ, ಭಕ್ತಿ ಭಕ್ತಿ ಕೆತ್ತನೆ ನೀವು ಇಲ್ಲಿ ನೋಡ್ಬೋದು. ಕೆತ್ತನೆ ಯಾವ ಥರ ಮಾಡಿದ್ದಾರೆ ಅಂತ ನೋಡಿ. ಈಗ ಕೆತ್ತನೆ ಯಾವ ಥರ ಮಾಡಿದ್ದಾರೆ ಅಂತ ಇಲ್ಲಿ ನೋಡ್ಬೋದು. ಭಕ್ತಿ ಕೆತ್ತನೆ ಇಲ್ಲೊಂದು ನೋಡೋ ಸಿಗ್ತದೆ ನಿಮಗೆ. ಇಲ್ಲೊಂದು ನೋಡ್ಬೋದು, ಇಲ್ಲೊಂದು ಕೆತ್ತನೆ ನೋಡ್ಬೋದು. ನಾವಿವಾಗ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ಒಳಗೆ ಹೋಗೋಣ ಬನ್ನಿ. ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಇಲ್ಲೊಂದು ಶಿವನ ವಿಗ್ರಹ ಕೆತ್ತನೆ. ಏನಿರ್ಬೋದು ನೀವು ಸುಮ್ಮನೆ
ಇಲ್ಲಿ ಅಂಡೆ ನೋಡ್ರಿ,
ಮಂಡೆ
ಒಂಚೂರು ಹೊಡಿದೇನೆ ಹೆಂಗೆ ಎತ್ಕೊ ಬಂದಿದ್ದಾರೆ ಇಲ್ಲಿ.
ಬಂಗಾರ ಆಗಿನ ಕಾಲದಲ್ಲಿ.
ರೇಕು ರೇಕು ರೇಕಲ್ಲಿ ಮಾಡಿರೋದು.
ಹಾಂ
ರೇಕ್ ರೇಕ್ ಏನು ಮಾಡ್ತಾರಲ್ಲ, ಅದು ಕಚ್ಚಿದ್ರೆ ಮುಗೀತು ಕತೆ.
ಮತ್ತೆ ಬರ್ರಿ ಈ ಕಡೆ.
ಎಲ್ಲೋ ಬನ್ನಿ, ಇಲ್ಲಿ ಜಾಗ ಇದೆ. ಎಲ್ಲೋ.
ಗಿರಿಜಾದೇವಿ ವಿಗ್ರಹ ಇಲ್ಲಿದೆ. ಗಿರಿಜಾದೇವಿ ಇಲ್ಲ ಪಾರ್ವತಿ ದೇವಿ, ಪಾರ್ವತಿ ಶಿವನ ಜೊತೆಗೆ ಬಂದು ನೆಲೆಸುವಂಥ ದೇವಸ್ಥಾನ ಇದು. ಇಲ್ಲಿ ಜಾಸ್ತಿ ಕತ್ತಲಿದೆ, ಅದಕ್ಕಾಗಿ ಮೊಬೈಲ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ ರೆಕಾರ್ಡಿಂಗು. ಎಷ್ಟು ನನಗೆ ಸಾಧ್ಯವಾಗ್ತದೋ ಅಷ್ಟು ನಾನು ಇದು ಮಾಡ್ತೀನಿ.
ಬೆಳಕಿರೋ ಕಡೆನೇ ಹೋಗ್ತಾ ಇದ್ದೀನಿ ಅಲ್ಲಿಗೂ. ಇದು ಜಾಸ್ತಿ ನಾವು ಕತ್ತಲೆ ಜಾಸ್ತಿ ಇದೆ ಇಲ್ಲಿ, ತುಂಬ ಕತ್ತಲೆ ಇದೆ. ನಮ್ಮ ಜೊತೆಗೆ ಆ ಅಣ್ಣ ಸಿಕ್ಕದ, ಅದಕ್ಕೋಸ್ಕರ ಬ್ಯಾಟ್ರಿ ಹಾಕ್ಕೊಂಡು ನೋಡ್ತಾ ಇದ್ದೀವಿ ನಾವು ಸಮೇತ.
ಈ ಕಡೆ
ಯಾಕಂದರೆ ಅಷ್ಟು ತುಂಬ ಕತ್ತಲೆ ಇದೆ, ನೋಡೋಕ್ಕೆ ಆಗಲ್ಲ. ಕ್ಯಾಮ್ರಾ ಇದ್ದರೆ ತೋರಿಸ್ತಿದ್ದೆ, ಕ್ಯಾಮ್ರಾ ಇಲ್ಲ ಸದ್ಯಕ್ಕೆ, ಕ್ಯಾಮ್ರಾ ಇಲ್ಲ ನಮ್ಮ ಹತ್ರ, ಬೇಜಾರಾಗ್ಬಿಡಿ. ಒಳಗೆ ಕತ್ತಲೆ ಆದ್ರಿಂದ ಏನೂ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಹತ್ತಿರ ಮೊಬೈಲು ಕ್ಯಾಮ್ರಾ ಇಲ್ಲ, ಅದಕ್ಕಾಗಿ ತೋರ್ಸೋಕ್ಕಾಗಲಿಲ್ಲ.
ಇನ್ನೊಂದು ಬನ್ನಿ, ವಿಶಿಷ್ಟವಾಗಿ ಒಂದು ಹೇಳ್ತೀನಿ.
ವಿಶೇಷವಾಗಿ ಅವಣ್ಣ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಆ ಅಣ್ಣ ಏನು ಹೇಳ್ತಾನೆ ಅಂದರೆ, ಈ ಕಲ್ಲು ತಿರುಗಿಸಿದ್ರೆ ಅದು ಓಪನ್ ಆಗ್ತದಂತೆ. ಅದು ಯಾವ ಥರ ನನಗೂ ಗೊತ್ತಿಲ್ಲ. ಆಗಿನ ಕಾಲ ನಿಧಿಗೋಸ್ಕರ ಇಕ್ಕಿರುವಂಥ ಸೀಕ್ರೆಟ್ ಪ್ಲೇಸ್ ಅನ್ಬೋದು ಇದನ್ನು. ಇದನ್ನು ತಿರುಗಿಸಿದ್ರೆ ಅದು ಓಪನ್, ಯಾವ ಥರ ಓಪನ್ ಆಗ್ತದೆ ನಮಗೆ ಗೊತ್ತಿಲ್ಲ.
ರಾಜರುಗಳು ಆಳ್ತಿದ್ರು ಅಷ್ಟೇ.
ಹಾಂ,
ಅದು ಬಿಟ್ಟರೆ ಬೈ ಊರಲ್ಲೇನೋ ಪಾಳೆಗಾರಿದ್ರು, ನಿಧಿ ಇದೆ ಅಂತ.
ಈ ಕಟ್ಸೋದ ಚೋಳ ಕಾಯ್ದ ತಾನೆ ಕಟ್ಸೋದು, ಚೋಳ ಕಾಯ್ದ ತಾನೆ.
ಹೌದು,
ಆಗಿನ ಕಾಲದಲ್ಲಿ ಯಾವ ಥರ ಕಟ್ಟಿರ್ಬೋದಾ ಇದು?
ಅವಾಗೆಲ್ಲ ರಾಜರುಗಳು ಇಲ್ಲೇ ಇದ್ದು ಕಟ್ಸ್ಕೊಂಡಿರುವಂಥದ್ದು ಇದು. ಎಲ್ಲ ಇಲ್ಲಿ ಬಂಡೆ ಎಲ್ಲ ಇಲ್ಲೇ ಇಲ್ಲೆಲ್ಲ ಇಲ್ಲಿ ಆ ಥರ ಏನೂ ಇಲ್ಲ.
ಅಂದರೆ ಬಂಡೆಗಳೆಲ್ಲ ಇಲ್ಲೇ ಇಲ್ಲೇ ಇಲ್ಲವೇ ಕೆಳಗಿನ ತಂದು.
ಅಲ್ಲಿರೋ ಬಂಡೆಗಳು ಕೆತ್ತಿ ಕೆತ್ತಿ ಅಲ್ಲೇ ಸೈಡ್ ಜೋಡಿಸಿರೋದು.
ಹೌದಾ? ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟ್ ಮಾತ್ರ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.